ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ನಾವು ವಿಶೇಷವಾಗಿ ದೀಪಗಳ ಹಬ್ಬ ಅಂತಾನೆ ಆಚರಣೆಯನ್ನ ಮಾಡಲಾಗುತ್ತದೆ. ಯಾಕಂದ್ರೆ ಕಾರ್ತಿಕ ಮಾಸ ಅಷ್ಟೊಂದು ವಿಶೇಷತೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಹಚ್ಚುವಂತ ಪ್ರತಿಯೊಂದು ದೀಪಗಳು ಕೂಡ ಅದರದೇ ಆದ ಒಂದು ವಿಶೇಷತೆಯನ್ನ ಪಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರ್ತಿಕ ಮಾಸದಲ್ಲಿ ಒಂದು ದೀಪವನ್ನು ಹಚ್ಚಿದರೂ ಕೂಡ ನಮ್ಗೆ ಬಹಳಷ್ಟು ಫಲಾನುಫಲಗಳು ಸಿಗ್ತವೆ ಅಂತಾನೆ ಹೇಳ್ಬೋದು. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಶಿವನನ್ನ ಅಧಿಪತಿಯನ್ನಾಗಿ ಪೂಜಿಸ್ತೀವಿ. ಹಾಗೆ ವಿಷ್ಣುವನ್ನ, ಲಕ್ಷ್ಮಿಯನ್ನು ಕೂಡ ಈ ಕಾರ್ತಿಕ ಮಾಸದಲ್ಲಿ ಯಥೇಚ್ಛವಾಗಿ ಪೂಜೆಯನ್ನ ಮಾಡಲಾಗುತ್ತದೆ. ಯಾಕಂದ್ರೆ ಕಾರ್ತಿಕ ಮಾಸದಲ್ಲಿ ಉಪವಾಸವಿದ್ದು ದೇವಸ್ಥಾನಗಳಿಗೆ ಹೋಗಿ ದೀಪವನ್ನ ಹಚ್ಚಿ ಬರೋದ್ರಿಂದ ವಿಶೇಷವಾದ ಪುಣ್ಯ ಫಲಗಳು ಪ್ರಾಪ್ತಿಯಾಗ್ತದಂತೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ಶಿವನನ್ನ ಹೆಚ್ಚಾಗಿ ಪೂಜೆಯನ್ನ ಮಾಡಲಾಗುತ್ತದೆ. ವಿಷ್ಣುವನ್ನು ಕೂಡ ಅದೇ ರೀತಿ ಪೂಜೆಯನ್ನ ಮಾಡಲಾಗುತ್ತದೆ. ವಿಷ್ಣುವನ್ನ ಪೂಜೆ ಮಾಡಿದರೆ ಸಾಕು, ಲಕ್ಷ್ಮಿ ತಾನಾಗೆ ಒಲಿಯುತ್ತಾಳಂತೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ಹಚ್ಚುವಂತ ಪ್ರತಿಯೊಂದು ದೀಪ, ಪೂಜೆ, ವ್ರತಗಳಿಗೆ ಹೆಚ್ಚು ಫಲಗಳು ದೊರೆಯುತ್ತವೆ ಅಂತಾನೆ ಹೇಳ್ಬೋದು. ಕಾರ್ತಿಕ ಮಾಸ ವಿಶೇಷವಾದ ಮಾಸ ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ದೀಪಗಳ ಹಬ್ಬ ಅಂತಾನೆ ಹೇಳ್ಬೋದು ಈ ಕಾರ್ತಿಕ ಮಾಸವನ್ನ. ಎಷ್ಟು ಹಲವಾರು ಬಗೆಯ ದೀಪಗಳನ್ನ ಹಚ್ತೀವಿ. ತುಪ್ಪದ ದೀಪಾರಾಧನೆ ಆಗಿರ್ಬೋದು, ನೆಲ್ಲಿಕಾಯಿಯ ದೀಪಾರಾಧನೆ ಆಗಿರ್ಬೋದು, ನೆಲ್ಲಿಕಾಯಿ ಆರತಿ, ಜೊತೆಗೆ ದತ್ತೂರಿಕಾಯಿ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ಹಲವಾರು ದೀಪಗಳ ಆರಾಧನೆಯನ್ನ ಕಾರ್ತಿಕ ಮಾಸದಲ್ಲಿ ಮಾಡ್ತೀವಿ. ಯಾಕಂದ್ರೆ ಪ್ರತಿಯೊಂದು ಬಾಗಿಲ ಮುಂದೆಯೂ ಕೂಡ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯನ್ನ ವಿಷ್ಣುವಿನ ಪ್ರೀತ್ಯರ್ಥವಾಗಿ, ಶಿವನ ಪ್ರೀತ್ಯರ್ಥವಾಗಿ ಹಚ್ಚಲಾಗುತ್ತೆ. ಅದರಲ್ಲೂ ಈ ದಿನ ತಿಳಿಸ್ಕೊಡ್ತಿರುವಂತ ದೀಪಾರಾಧನೆಯನ್ನ ಮಾಡಿದ್ರೆ ನಮ್ಮ ಹಲವು ಕಷ್ಟಗಳು ಕಳೆದು ಒಂದು ಪುಣ್ಯ ಫಲ ಪ್ರಾಪ್ತಿಯಾಗ್ತದಂತೆ. ಇಷ್ಟೆಲ್ಲ ಶ್ರೇಷ್ಠವಾದ ಫಲಗಳನ್ನ ಹೊಂದಿರುವಂತಹ ಕಾರ್ತಿಕ ಮಾಸದಲ್ಲಿ 5 ಬತ್ತಿಯನ್ನ ಹಾಕಿ ಯಾವ ರೀತಿ ದೀಪಾರಾಧನೆಯನ್ನ ಮಾಡ್ಬೇಕು, ಹಾಗೇನೆ ಈ ದೀಪಾರಾಧನೆಯನ್ನ ಮಾಡೋದ್ರಿಂದ ಯಾವೆಲ್ಲ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತವೆ ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನೆಲ್ನ ಹೊಸ್ದಾಗ್ ನೋಡ್ತಿದ್ದೀರೋ ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದೇ ಒಂದ್ ಸಬ್ಸ್ಕ್ರೈಬು ನಮ್ಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ ನಮ್ಗೆ ಸ್ಫೂರ್ತಿ ಸಿಕ್ತಂಗಾಗುತ್ತೆ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಈ ದೀಪಾರಾಧನೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತಿದ್ದೀನಿ. ಈ ದೀಪವನ್ನ ಹಚ್ಚೋದಿಕ್ಕೆ ಒಂದು ಹೊಸದಾಗಿರುವಂತ ಮಣ್ಣಿನ ದೀಪ ಬೇಕಾಗಿರುತ್ತೆ, ಅಥವಾ ನಿಮ್ ಮನೆಯಲ್ಲಿ ಹಳೇದೇ ಇದ್ರೂನು ಪರವಾಗಿಲ್ಲ, ಅದ್ರಲ್ಲೂ ಕೂಡ ಹಚ್ಬೋದು. ಈ ರೀತಿ ಕಮಲದ ಹೂವಿನ ಆಕಾರದಲ್ಲಿರುವಂತಹ ಮಣ್ಣಿನ ದೀಪ ಸಿಕ್ಕರೆ ತುಂಬಾನೇ ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಮಲದ ಆಕೃತಿಯಲ್ಲಿರುವಂತ ಈ ಮಣ್ಣಿನ ದೀಪವನ್ನ ಕಾರ್ತಿಕ ಮಾಸದಲ್ಲಿ ಹಚ್ಚುವುದ್ರಿಂದ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ರೀತಿ ಆಕೃತಿಯಲ್ಲಿರುವಂತಹ ಮಣ್ಣಿನ ದೀಪದಲ್ಲಿ ಬತ್ತಿಗಳನ್ನ ಹಾಕೋದಕ್ಕೂ ಅಷ್ಟೇ ನೋಡಿ, 5 ಬತ್ತಿಗಳನ್ನ ಹಾಕೋದಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರಿಂದ ಈ ಶೇಪಲ್ಲಿರುವಂತಹ ಮಣ್ಣಿನ ದೀಪವನ್ನ ತಗೊಳ್ಳಿ, ಅದನ್ನ ಒಂದ್ ತಟ್ಟೆ ಮೇಲೆ ಇಟ್ಟು ಆ ತಟ್ಟೆಗೂ ಕೂಡ ನಾವು ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಸ್ವಲ್ಪ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ನೀವು ದೀಪವನ್ನ ಇಡ್ಬೇಕಾಗುತ್ತೆ. ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ನೀವು ತುಪ್ಪವನ್ನ ಹಾಕಿ ಈ ದೀಪಾರಾಧನೆಯನ್ನ ಮಾಡಿದ್ರೆ ತುಂಬಾನೇ ಒಂದು ವಿಶೇಷವಾದ ಫಲ ನಿಮ್ಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ತುಪ್ಪವನ್ನ ಹಾಕಿ ಅದ್ರ ಒಳಗಡೆ ನೀವು 5 ಬತ್ತಿಯನ್ನ ಹಾಕ್ಬೇಕಾಗುತ್ತೆ. ಅಂದ್ರೆ ಒಂದೊಂದು ಸೈಡು ಒಂದೊಂದು ಬತ್ತಿಗೂ ಕೂಡ ಎರಡೆರಡು ಬತ್ತಿನ ಹಾಕಿ ನೀವು ಈ ದೀಪವನ್ನ ಹಚ್ಬೇಕು. ಅಂದ್ರೆ 5 ಬತ್ತಿ ಅಂದ್ರೆ 10 ಬತ್ತಿನ ನೀವು ನೋಡಿ ಈ ರೀತಿ ಹಾಕ್ಬೇಕು. ಅಂದ್ರೆ ಒಂದೊಂದು ಬತ್ತಿ ಹಾಕ್ಬಾರ್ದು, ಎರಡೆರಡು ಬತ್ತಿನ ಈ ರೀತಿ ನಾವು ಜೋಡಣೆಯನ್ನ ಮಾಡಿ ಹಾಕ್ಬೇಕು. ಹಾಗೇನೆ ಹೂಗಳಿಂದ ಅಲಂಕಾರವನ್ನ ಮಾಡ್ಬೇಕಾಗುತ್ತೆ. ವಿಶೇಷವಾಗಿ ಈ ದೀಪಾರಾಧನೆಯನ್ನ ಕಾರ್ತಿಕ ಸೋಮವಾರ ಮತ್ತೆ ಶುಕ್ರವಾರದ ದಿನಗಳಲ್ಲಿ ಹಚ್ಚುವುದು ತುಂಬಾನೇ ಒಂದು ಶ್ರೇಷ್ಠವಾದ ಫಲ ನಮ್ಗೆ ಪ್ರಾಪ್ತಿಯಾಗ್ತದೆ ಅಂತಾನೆ ಹೇಳ್ಬೋದು. ಹಾಗೇನೆ ಈ ದೀಪವನ್ನ ನಾವು ಯಾಕೆ ಹಚ್ಬೇಕು 5 ಬತ್ತಿಯನ್ನ ಹಾಕಿ ಅಂತ ನೋಡೋದಾದ್ರೆ, ಒಂದು ಬತ್ತಿ ಶಿವನ ಅನುಗ್ರಹಕ್ಕಾಗಿ, ಎರಡನೇ ಬತ್ತಿ ವಿಷ್ಣುವಿನ ಅನುಗ್ರಹಕ್ಕಾಗಿ, ಮೂರನೇ ಬತ್ತಿ ಲಕ್ಷ್ಮಿ ಅನುಗ್ರಹಕ್ಕಾಗಿ, ಹಾಗೇನೆ ನಾಲ್ಕನೇ ಬತ್ತಿ ಕುಲದೇವರ ಅನುಗ್ರಹಕ್ಕಾಗಿ, ಐದನೇ ಬತ್ತಿ ಮನೆದೇವರ ಅನುಗ್ರಹಕ್ಕಾಗಿ. ಅಂದ್ರೆ ಶಿವ, ವಿಷ್ಣು, ಲಕ್ಷ್ಮಿ, ಮನೆದೇವರು ಮತ್ತು ಕುಲದೇವರ ಅನುಗ್ರಹಕ್ಕಾಗಿ ಈ ರೀತಿ 5 ಬತ್ತಿಯನ್ನ ನಾವು ಹಾಕಿ ನಾವು ಪೂಜೆಯನ್ನ ಮಾಡೋದ್ರಿಂದ ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ಸಮೃದ್ಧಿ ವೃದ್ಧಿಯಾಗುತ್ತದೆ ಅಂತೆ. ಅಂದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನ ಹೆಚ್ಚಾಗಿಸುತ್ತದಂತೆ. ಈ ರೀತಿಯ ದೀಪಗಳನ್ನ ನಾವು ತುಪ್ಪದಲ್ಲಿ ಆರಾಧನೆಯನ್ನ ಮಾಡೋದ್ರಿಂದ ನೋಡಿ ಈ ರೀತಿ ನಾವು ಏಕಬತ್ತಿಯಿಂದ ಈ ದೀಪವನ್ನ ಹಚ್ಚಬೇಕಾಗುತ್ತೆ. ಅಥವಾ ನೀವು ಊದ್ಗಡ್ಡಿಯಿಂದಲೂ ಕೂಡ ಈ ದೀಪವನ್ನ ಹಚ್ಚಬಹುದು. ಈ ದೀಪವನ್ನ ವಿಶೇಷವಾಗಿ ದೇವರ ಮನೆಯಲ್ಲಿ ತುಳಸಿ ಕಟ್ಟೆಯ ಮುಂದೆ ಕೂಡ ಹಚ್ಚಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನ ಹಚ್ಚಿದ್ರೆ ತುಂಬಾ ಶೀಘ್ರವಾಗಿ ಫಲನ ನೀವು ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ತುಂಬಾನೇ ವಿಶೇಷ ಇದೆ. ಅದ್ರಲ್ಲೂ ಗೋಧೂಳಿ ಸಮಯಕ್ಕೂ ಅಷ್ಟೇನೆ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನ ಹಚ್ಚೋದ್ರಿಂದ ಅಷ್ಟೇ ಫಲಗಳನ್ನ ನಾವು ಪಡ್ಕೋಬಹುದು. ಆದ್ರಿಂದ ಗೋಧೂಳಿ ಸಮಯ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನ ಹಚ್ಚೋದ್ರಿಂದ ನಮ್ಗೆ ಹಲವಾರು ಕಷ್ಟಗಳೆಲ್ಲ ಕಳೆದು ನಮ್ಗೆ ಸುಖ ಸಮೃದ್ಧಿಯ ಬದುಕು ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಹಲವಾರು ನಮ್ಮ ಕಷ್ಟಗಳೆಲ್ಲ ಕಳೀತವೆ ಅನ್ನೋದಾದ್ರೆ ಯಾಕೆ ಹಚ್ಚಬಾರ್ದು ಅಲ್ವಾ? ಪ್ರತಿಯೊಬ್ರು ಕೂಡ ತುಂಬಾ ಸರಳವಾಗಿ ಇದಕ್ಕೆ ಏನ್ ಅಷ್ಟೊಂದು ಖರ್ಚೇನು ಆಗೋದಿಲ್ಲ. ಒಂದು ದೀಪ ಹಾಗೇನೆ ತುಪ್ಪ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಹಾಕು ಕೂಡ ಈ ದೀಪವನ್ನ ಹಚ್ಬೋದು. ಆದ್ರೆ ತುಪ್ಪವನ್ನ ಹಾಕಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಅನುಗ್ರಹಕ್ಕಾಗಿ ವಿಶೇಷವಾಗಿ ತುಪ್ಪವನ್ನ ಹಾಕ್ಬೇಕು ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ದೀಪವನ್ನ ಪ್ರತಿಯೊಬ್ರು ಕೂಡ ಕಾರ್ತಿಕ ಮಾಸ ಮುಗಿಯುವಷ್ಟರ ಒಳಗಡೆ ಒಂದು ದಿನನಾದ್ರೂ ಸರಿ ಈ ದೀಪವನ್ನ ಹಚ್ಚಿ ಆರಾಧನೆಯನ್ನ ಮಾಡಿ. ಯಾಕಂದ್ರೆ ಡಿಸೆಂಬರ್ 11ನೇ ತಾರೀಕು ಕಾರ್ತಿಕ ಮಾಸ ಕೊನೆಯಾಗುತ್ತದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ದೀಪವನ್ನ ಹಚ್ಚಿ ಶಿವ, ವಿಷ್ಣು, ಲಕ್ಷ್ಮಿ, ಮನೆದೇವರು ಮತ್ತು ಕುಲದೇವರ ಅನುಗ್ರಹವನ್ನ ಪಡ್ಕೊಳ್ಳಿ. ಜೊತೆಗೆ ಆರೋಗ್ಯ, ಆಯಸ್ಸು, ಸುಖ, ಸಂಪತ್ತು, ಸಮೃದ್ಧಿಗಾಗಿ ಒಂದು ದಿನನಾದರೂ ಸರಿ ಕಾರ್ತಿಕ ಮಾಸದಲ್ಲಿ 5 ಬತ್ತಿಯನ್ನ ಹಾಕಿ ದೀಪವನ್ನ ಹಚ್ಚಿ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಮಾಹಿತಿಯಲ್ಲಿ 5 ಬತ್ತಿಯನ್ನ ಹಾಕಿ ಯಾವ ರೀತಿ ದೀಪಾರಾಧನೆಯನ್ನ ಮಾಡ್ಬೇಕು ಅನ್ನೋ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.